ಇದು ಹೂವಿನ ಲೋಕವೇ, ಇಲ್ಲಿ ಮುದುಕಿಯರು ಇಲ್ಲವೇ? ಹೇಗೆ ನಾ ಹಾಡಲಿ ಹೇಳಿ ಮುದುಕಿಯರೇ? ಯಾರೇ ನೀನು ರೋಜಾ ಹೂವೇ, ಯಾರೇ ನೀನು ಮಲ್ಲಿಗೆ ಹೂವೇ, ಚೆಲುವೆ ಓ ಚೆಲುವೆ, ಚೆಲುವಿನ ಹೂವೇ, ಹೂವಲ್ಲಿ ಕೂಡಿಕೊಂಡಿದ್ದೆ ಸೌಂದರ್ಯ ನಿನ್ನಲ್ಲಿ ಸೇರಿಕೊಂಡಿದೆ, ಸೌಗಂಧ ನನ್ನಲ್ಲಿ ಸೇರಿಕೊಂಡಿದೆ.
ನಿನ್ನ ಮಾರಿ ನೋಡಂಗ ಆಗೇತಿ, ನಿನ್ನ ಜೋಡಿ ಕೂಡುವಂಗ ಆಗೇತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜದೊಳಗ ಮಹಾರಾಜ ನೀನೆ ಗೆಳೆಯ. ನನ್ನ ಹೃದಯ ರಾಜದೊಳಗ ಮಹಾರಾಜ ನೀನೆ ಗೆಳೆಯ.
ಚಂದುಳ ಚೆಲುವಿ ನನ್ನ ಹುಡುಗಿ, ಹೊಕ್ಕಳ ಹೈಸ್ಕೂಲ ಸಾಲಿಗೆ, ಕಾಯ್ಕೊತ ನಿಲ್ಲವ ದಾರಿಗೆ, ಈಗಿದೊಂದು ಚಂದನ ಸ್ಮೈಲಿಗೆ, ರಿಬ್ಬನ ಕಟ್ಟಿಕೊಂಡು ತಾರುಣಿ ಎತ್ತಿ ನಂಗ ಬರ್ತಾಳೋ, ನನ್ನ ನೋಡಿ ನಗತಾಳೋ. ಹಡಗಲಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಹಡಗಲಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಬಾಳಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಬಾಳಲ್ಲ ಬಲು ದೂರ.
ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಎಲ್ಲಿಂದ ನರತವ ಕೂದಲ. ಬರತೀನೆಂದರ ತೆರಿಗೆ ನಿಲ್ಲತನ ಇವನ ಮನೆಯ ಬಾಗಿಲ. ಕೊಡ್ತಾನ ನನ್ನ ಹುಡುಗ ನೆನಪಿಗೆ ಬರತಾನ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರೆತಾನ. ವಾಟಿಕ ಶಾಂಪೂ, ಕ್ಲಿನಿಕ ಶಾಂಪೂ, ಕ್ಲಿನಿಕ ಶಾಂಪೂ ಹಚ್ಚಿ ತೊಳೆದನ ಏನ ಚಂದ ನರತವ ಕೂದಲ, ಏನ ಚಂದ ನರತವ ಕೂದಲ.
ಲಂಗ ದವಣಗ ಬಾರಿ ಕಾಣ್ತಿಲ್ಲ ವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚುನ್ ಮೇರೆ ತಿನ್ನಕ ಕರೆದಳ ಆಚಣ್ಯ, ನೀ ಬಂದಿ ಓಡಿ ಬಂದೆ ಲಾವಣ್ಯ ಲಾವಣ್ಯ.
ಹೌದು. ನೀನ ಸಿಗ್ತಿ ಅಂತ ಇನ್ನು ಮದುವೆಯಾಗಿಲ್ಲ, ನೂರೆಂಟು ಹುಡುಗರು ಫೋಟೋ ಬಿಟ್ರು ನೋಡಕ್ ಹೋಗಿಲ್ಲ, ನಿನ್ನ ಬಿಟ್ರು ಯಾವನಿಗೂ ಎದೆಯಾಗ ಜಾಗಿಲ್ಲ, ಕಣ್ಣು ಮುಚ್ಚಿ ಪ್ರೀತಿ ಮಾಡ ನನಗೆ ಯಾರು ಹೋಗಿಲ್ಲ, ಸಾಯುತ್ತೇನೆ ಸತ್ತಿ ಬಾರ ನನ್ನ ರಾಜ, ಏ ಸಾಯುತ್ತೇನೆ ಸತ್ತಿ ಬಾರ ನನ್ನ ರಾಜ, ನೀ ಕುಂತ ಕೂಡ್ರ ಇರ್ತೀನಿ ನನ್ನ ರಾಜ ನನ್ನ ರಾಜ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ದಡಿತಾರ, ದೊಡ್ಡ ಮನೆಯಾಗ ಹೋಗಿ ಚಂದಾಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆದೆ ನಿನ್ನ ದೂರ, ಕನಸಿನಾಗ ಕರದಂಗ ಕೈಯ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ.
ನಡು ಊರಾಗ ಕಡದರ ಕಡಲಿ ತಲೆ ಮೇಲೆ ಹಗರಿಲ್ಲ, ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಮ್ಯಾಲ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಮ್ಯಾಲ ಅಂಜಿಕೆ ನನಗಿಲ್ಲ.
ನಂಬಿದ ಗೆಳೆಯಗ ಕೈಯ ಕೊಟ್ವಾದಿ, ವಾಸ ಕೆಂಡನ ಮಾಡಿಕೊಂಡು ಗೆಳತಿ ಸಟ್ಟಾದಿ.
ಹೌದು,
ನನ್ನ ಮರೆಯೋದಿಲ್ಲ ಅಂತ ಅಂಗಾರ ಮುಟ್ಟಿದ್ದಿ, ಹೊಸ ಮಲಗಿತ್ತಾಗಿ ಒಮ್ಮೂರಾಗ ದಾಟಿ ಹೊಂಟಿದೆ.
ಪ್ರೀತಿ ಮಾಡಕ ನಿಂತ್ರ ಊರಿಗೊಲ್ಲ ಹೇಳತಿದ್ದೆ, ನಿನ್ನಂಗ ನಾ ಕಬರಗೇಟಿಲ್ಲ, ನಿಮ್ಮ ಮನೆ ಮಂದಿ ಹಂಗ ತಿಲತನ ಮಾಡಾಕ ನಾ ಮೂರು ಬಿಟ್ಟ ನೀ. ಪ್ರೀತಿ ಮಾಡಕ ನಿಂತ್ರ ಊರಿಗೆಲ್ಲ ಇಡತಿದ್ದೆ, ನಿನ್ನಂಗ ನಾ ಕಬರಗೇಟಿಲ್ಲ, ನಿಮ್ಮ ಮನೆ ಮಂದಿ ಹಂಗ ತಿಲತನ ಮಾಡಾಕ ನಾ ಮೂರು ಬಿಟ್ಟ ನೀ ಇಲ್ಲ. ಕೊಟ್ಟ ಹುಡುಗರಿಗೆ ಕೈ ಮುಗದ ಹೇಳತೇನೆ, ಕಣ್ಣು ಮುಂದ ಹೊಳ್ಳಿ ಬರಬ್ಯಾಡ್ರಿ, ಬಾಳ ಚಂದ ನಾ ಜೀವನ ಮಾಡಬೇಕು, ಅಳಗಾಲ ಹಿಡಿಸ್ಬ್ಯಾಡ್ರಿ, ಬಾಳ ಚಂದ ನಾ ಜೀವನ ಮಾಡಬೇಕು, ಅಳಗಾಲ ಹಿಡಿಸ್ಬ್ಯಾಡ್ರಿ.
ಏನ ಸಂಗಿ, ಯಾರ್ದ ಕುಟ್ಟಾಗ ಡಿಂಗ್ ಚಕ್ ಡಿಂಗ್ ಚಕ್ ಡ್ಯಾನ್ಸ್ ಮಾಡಕ ನಿಂತಿದೆ? ಆರಾಮದಿಯ, ಪಾಡದಿಯ, ಬೇಸದಿಯ, ಮತ್ತೇನಾದರೂ ಹೊಸ ಸುದ್ದಿ ಅಂತೀನಿ.
ಯಾಕಲ್ಲ ಮುದೋಡೆ, ಹಳೆ ಮುದೋಡೆ ಬಂದ ಕೊಲೆ ಸಂಗಿ ಗುಂಗಿ ಅಂತ ಚಾಲೂ ಮಾಡಿದೆಲ್ಲ, ಯಾಕ ತಿಂಡು ನಮ್ಮ ಮೈಯಾಗ? ಯಾಕಲೇ ನೋಡ್ಕೊ, ಎಲ್ಲ ಕಡೆನೂ ನೆರಿ ಹೊಡೆದವು. ಮುದೋಡೆ ಮಗಳಂಗದೀನಿ, ನನಗ ಸಂಗಿ ಗುಂಗಿ ಅಂತೀಯ?
ಬಣ್ಣ ಹೊಡ್ಸಿ ಮಗನೇ,
ನಿನ್ನ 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 ನೋಡು, ನಿನ್ನ ಹಂಗ ಅಲ್ಲ, ಜೋತರ ಕಳ್ಕೊಂಡೆ ಕೈ ಬಿಟ್ಟೇನು. ಏನೋ ಪಾಪ ಅವನ ಜೊತೆ ಪುಟ್ಟಿ ಹೊರಸ್ಕೊಳಕತ್ತಿದ್ದೆ, ಡಿಂಗ ಚಕ ಡ್ಯಾನ್ಸ್ ಮಾಡಕತ್ತಿದ್ದಿಲ್ಲ ನಾನು.
ತಮಾಷೆ ಮಾಡಿದೆ ಬಿಡ. ನನಗ ಮುದಡೆ ಅಂತೆ ನೀನ?
ಎಲ್ಲ ಹರೆ ಕೆರೆಯಾಕತ್ತೈತಿ.
ನನ್ನ ಮದ್ವಿ ಮಾಡ್ಕೊಂಡ ನೋಡ್ಬೇಕಾರ ಉಸಲ ಉಸಲ್ ಬಿಡದಂಗ ಮಾಡ್ತೀನಿ.
ಈನ್ಯಾಗ ಒಬ್ಬ ಮಾಡಿ ಹೋದ, ಇವ ಎರಡನೇದವ. ಇವಂಗೂ ನಿಗ್ಲಿಕ್ಕಂದ್ರ ಮಿಕ್ಕಿದಕ್ ನಾನ ಡ್ಯಾನ್ಸ್ ಮಾಡೋದು ಮರ. ನೀ ಏನ್ ತಿಳ್ಕೊಂಡಿರಿ? ಹಲೋ ಎಕ್ಸ್ಕ್ಯೂಸ್ ಮೀ, ಏನು ಮಾಡೋದು?
ಅದಿರ್ಲಿ ತಡಿ, ಅದಿರ್ಲಿ.
ಏನ
ಮೊದಲ ಮದುವೆಯಾಗ ಯಾವ್ಯಾವ ಹಣ್ಣು ತಗೊಂಬಂದಿದಿ ನೀನು ಬುಟ್ಟ್ಯಾಗ? ಸ್ವಲ್ಪ ಮ್ಯಾಗಿನ ಅರ್ಬಿ ತೆಗೆದು ತೋರ್ಸ.
ತೆಗೆದು ಲೇಟ್ ಆಗುತ್ತಂತ ಕುಲ್ಲನ ತಗೊಂಬಂದಿನ ದೋಸ್ತನ. ಅವಸರ ಬಾ, ಅನ್ನಕಿನ ಅವಸರ ನನಗ. ಇಲ್ಲೋಡಿಲೆ, ಗುಂಡು ಗುಂಡನ್ನು ಸೇಬು ಹಣ್ಣು, ನಿಂಬೆ ಹಣ್ಣು ಮರಕ್ ತಂದೀನಿ,
ಅಲ್ಲ, ಇಂಥ ಚಳಿಗಾಲದಾಗ ನಿಂಬೆ ಹಣ್ಣು ಯಾಕೆ ತರಕ್ ಹೋಗಿದ್ದಿ ಅಂತೀನಿ.
ಬಾಳೆಹಣ್ಣು. ಹಾ
ಅವು ಏನ ದುಂಡನುವ ಮೆತ್ತನುವ ಬೆಳ್ಳನುವ ದುಂಡ್ ದುಂಡಾಗ ಬಹಳ ಚಂದ ಕಾಣಕತ್ತಾವ.
ಅಲ್ಲ, ನಿನಗೂ ಗುಂಡು ಗುಂಡು ಅನ್ನುವ ಕಣ್ಣಿಗೆ ಬಿದ್ದುವನು? ಯಾಕೆ ಉದ್ದನು ಬಿರುಸತ್ತಿರ್ಬೇಕು ಅವಂಗ ಬಾಳೆಹಣ್ಣು ಕಸ್ಗಾಯದವಲ್ಲ ಅವು ಇನ್ನೂ ಅದಕ್ಕೆ.
ಬಿರುಸಿದ್ರ ಹೆಚ್ಚಿకి ಹೆಚ್ಚಿకి
ತಡ್ಕೋ ತಡ್ಕೋಲೇ ತಡ್ಕೋ, ಹಣ್ಣು ಹುಡುಕ್ಯಾಡಕತ್ತೀನಿ ತಡ್ರು ಮರ್ಯ. ಇದು ಬಿರುಸೈತಿದು, ಇದನ್ನ ಕೊಡ್ತೀನಿ ಅವನ ಕೈಯಾಗ. ತೋ, ಇದು ಒಂದು ಹಣ್ಣು ಐತಿ, ಇದು ಭಾಳ ಬಿರುಸೈತಿ.
ಇದೇ ಏಟ್ ಬಿರುಸ್ಬಿಡ ಎಂತೆಂತವ ಹೆಚ್ಚಿಗೆ ನಾವು. ಬಿರುಸಿದ್ರ ಹೆಚ್ಚಿಗೆ ಹೆಚ್ಚಿಗೆ ಮೆತ್ತಗ ಮಾಡಿ ತಿಂದು ಬಿಳೇನ.
ಇವಂಗು ಯಾಕ ಈಚೆಗೆ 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 ಭಾಳ ರೂಢ ಆಗೈತೆ ಅನ್ಸಕತೈತಿ. ಹಾ, ಅದ ಅಭ್ಯಾಸ ಆಗೈತಿ ನಿನಗ ಹಂಗಾರ. ಈಚ್ಕೋದು ಈಚ್ಕೋದು.
ಅದ್ರಾಗ PhD ಪಡೆದೀವಿ ನಾವೆಲ್ಲ. ಮತ್ತೇನ್ ಸಂಗವ ಸಮಾಚಾರ? ಹೋದ್ರಸ್ಕಿಂತ ಈ ವರ್ಷ ಭಾರಿ ಬೆಸ್ಟ್ ಇದೆ ನೋಡಪ್ಪ ನೀನು.
ಏ
ಮದುವೆ ಹೇಗಿದ್ದೀವಿ, ಮಕ್ಕಳು ಮರಿ.
ಮದುವೆ ನಾನು ಅದ ಪ್ರಯತ್ನದಾಗ ಅದೀನಿ. ಯಾರ ಇದ್ರಿಲ್ಲ ಗಂಟು ಹಾಕೊಂಡಾರ ಹಂಗೆಲ್ಲ ಮಾಡಬಾರ್ದು ನೀವು. ಅಣ್ಣನ ಸಾಮಾನ ಇದ್ದಂಗ ಅಲ್ಲ, ಸಾರಿ, ಅಣ್ಣನ ಸಮಾನ. ಹಾ ಏಯ್ ಹಂಗೆ.
ನಾನು ಒಂದು ಮಾತು ಕೇಳ್ತೀನಿ, ತಪ್ಪು ತಿಳ್ಕೊಬೇಡ.
ಏನದು? ಒಟ್ಟ ಇಲ್ಲಪ್ಪ.
ನೀನ್ ಯಾಕೆ ನನ್ನ ಮದುವೆ ಆಗ್ಬಾರ್ದು ಅಂತೀನಿ.
ಇವನ್ನ ನಾನು ಮದುವೆ ಸೇಮ್ ಟು ಸೇಮ್ ಗಜ್ಮ ಮುತ್ತಿಯಾಗೆ ನೀವ. ನಾನು ಇವನು ಮದುವೆ ಆಗ್ಬೇಕಂತ ಹೋಗಲೇ ಹೋಗು, ನಿನ್ನೇನು ಮದುವೆ ಆಗ್ಲಿ ನಾನು? ಅಲ್ಲೋ, ನೀನ್ ನೋಡಿದ್ರೆ ಅವನು ಮ್ಯಾಲ ಕೆಳಗೆ ಎಲ್ಲ ಬೆಳಗಾಗ್ಯವು. ನಿನ್ನ ತಗೊಂಡು ನಾ ಏನ ಮಾಡ್ಲಿ? ನಾ ಏನಿದ್ರು ಇಂಥ ಜೋತ್ರದವ್ರ ಮದುವೆ ಆಗಲ್ಲ ದೋಸ್ತೆ. ಪ್ಯಾಂಟ್ ಪ್ಯಾಂಟ್ ಜೀನ್ಸ್ ಪ್ಯಾಂಟ್ ಹಾಕಿರ್ಬೇಕು, ಅಂಥವ್ರ ನಾಟ ನಾ ಮದುವೆಗೆ ಹಾಕಿ.
ಅಂದ್ರ ಈ ದೋತ್ರ ಉಟ್ಕೊಂಡ್ರ ಮಾವ್ರ ಕೈಗೆ ಇನ್ನೂ ಒಮ್ಮೆ ಸಿಕ್ಕಿಲ್ ಕಾಣಿಸತ್ತಿಗೆ. ಅಲ್ಲ, ಹಿರಿಯರು ಒಂದು ಮಾತು ಹೇಳ್ಯಾರ, ಹಳೆ ಎತ್ತು ಹೊಳೆಗೆ ಹುಡಿದ್ರ ಈಚಿ ಮ್ಯಾಗ ಬರೋದ.
ಏನಂತ?
ಹಂಗ ಈ ದೋತ್ರ ಮಹಿಮಾ ನಿನಗೆ ಏನು ಗೊತ್ತೈತಿ ಅಂತೀನಿ. ಬೇಸಿಗೆ ಕಾಲದಾಗ ಬೆಚ್ಚಗ ತಂಪು, ಚಳಿಗಾಲದಾಗ AC air condition ಇದ್ದಂಗ.
ಸುಮ್ ಬೇಡ, ಕೂಲರ ಇಟ್ಟು ಬಿಡು.
ನಿನ್ನ ನಾ ಮದುವೆ ಆಗ್ಬೇಕು, ಹೌದಾ? ಎಲ್ರು ಅಣ್ಣತಮ್ರ ಎಲ್ಲ ನೀವ ಅದಿರಿ. ಇವನ ಹತ್ರ ಏನೈತಿ ಅಂತ ನಾ ಮದುವೆ ಆಗ್ಬೇಕು ಇವನ್ನ.
ಯೋಯ್, ನನ್ನ ಹತ್ರ ಮೂರ್ ಅದವ, ಬೇಕಂದ್ರ ತೆಗೆದ ತೋರ್ಸನ.
ಓ ಇಳಿಸ್, ಕೆಳಗಿಳಿಸ್. ಹೋಗಾನೇನ ನೀನ್ ದೋತ್ರದವಂತ ಎಷ್ಟು ಹಿಡಿದು ಜಗ್ಗಾಡಿಲ್ಲ ನಾನು.
ವೆಂಕಟರಮಣ ಗೋವಿಂದ ಗೋವಿಂದ, ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ. ಏ ಸಂಗಿ, ಎಲ್ಲ ಏನ್ ಜಗ್ ನೋಡಿದಿ?
ಜೋತ್ರದವ್ರನ್ನ ಎಷ್ಟು ಮಂದಿ ನೋಡಿಲ್ಲ, ಜೋತ್ರ ಜಗ್ಗಾಡಿ ಕೈ ಬಿಟ್ಟಿನಿ ಅಂದೆ. ನೀ ಏನು ತಿಳ್ಕೊಂಡಿದ್ದಿ? ಮ್ಯಾಕ ಹೋದೇನ ಅಗರ್ಕ? ಹೋಲ್ ಬಿಡು. ಅವೇನು ನಿನ್ನ ಮೂರು ಅದಾವು ತೋರಿಸ್ತೀನಿ ಅಂದಿಲ್ಲ, ಅವು ಏನು?
ನನ್ನ ಹತ್ರ 3 ಎಕರೆ ಹೊಲ ಐತಿ, 3 ಮನಿ ಅದಾವ, 3 ಕಾರ್ ಗಾಡಿ ಅದಾವ, ಒಂದ್ 10 HPದು ಒಂದು ಗಟ್ಲು ಮೋಟ್ರ ಐತಿ. ಅದು ಬೇಕಂದ್ರೆ ಎಲ್ಲ ನಿನ್ನ ಹೆಸರಿಗಿನ ಬರೆದು ಕೊಡ್ತೀನಿ.
ಇಲ್ಲ ಹೋತು 10 HP motor ಅಂದಿಲ್ಲ, ಅದ್ರಾಗ ಏಸ್ ಇಂಚ್ ನೀರು ಹೋಗಿತೈತಿ
ಎಷ್ಟು ವೋಲ್ಟೇಜ್ ಹೆಂಗಿರ್ತಿ ಹಂಗ ನೀರು ಒಯ್ತೈತಿ ಅದ. ಏನ್ ತಲೆ ಕೆಡ್ಸಬೇಡ.
ದೋಸ್ತ? ವೋಲ್ಟೇಜ್ ಜಾಸ್ತಿ ಇದ್ದಾಗ ಹಾಕ್ಬೇಡ, ಪೀಜಾ ಸುಡುತ್ತ.
ಏನಿಲ್ತೋ ನಮ್ಮ ಬೆಳಟಿ ಮಿಸ್ತ್ರಿನ ಎಲ್ಲೆಲ್ಲ ಬಂದಂಗ ಆಗೈತಿ. ಬೇಕಾದ್ರ ಇವ ಸಿಂಗಲ್ ಬಾಂಬ್ ಎಕ್ಸ್ಟ್ರಾ ಕೊಟ್ಬಿಡ್ತಾನ.
ಸಿಂಗಲ್ ಪೀಸಿಗೆ ಕರೆಂಟ್ ಇರ್ಲಿಕ್ಕಂದ್ರೆ ಜನ್ರೇಟ್ ಹಚ್ಚಿರ ಜಗ್ಗಸ್ತಿ ನನ್ನ ಮಗ ಹೌದನವ.
ಹಾ ಮತ್ತೆ ನಾವ
ಹೌದು, ಗೊತ್ತಾಗೈತ್ ನನಗೆ. ಆತು ಹಂಗಾರ ನಿನ್ನ ಮದುವೆ ಆಗೋ ವಿಚಾರ ಒಂದು 3 ದಿನ ಟೈಮ್ ಕೊಡು ನನಗೆ. 3 ದಿನ ಯಾಕ ಭಾಳ ಆಗತ್ತ, ಇನ್ನೊಂದು 3-4 ತಾಸು ಕೊಡು.
ಅಲ್ಲಿವರೆಗೆ ಏನಾದರೂ ಸ್ವಲ್ಪ ಹಿಂದಕ ಮುಂದಕ
ಹಿಂದಕ ಮುಂದಕ್ಕೆ ಏನು ಹಿಂದಕ ಮುಂದಕ ತಪ್ಪತನ್ನ ಗಜಮಾಲ ಭಜನೆ ಮಾಡ್ಬೇಕು. ಹಂಗೆಲ್ಲ ಅನಬಾರ್ದು. ಹೌದಲ್ಲ? ಅದೇನೋ ಹಿಂದಕ ಮುಂದಕ ಹಿಂದಕ ಮುಂದಕ ಇಲ್ಲ.
ಗೊತ್ತಲ್ಲ ನಿನಗ? ಸಣ್ಣ ನೋಡ್ರಿ ನಾ ಕಾಲ್ ಮ್ಯಾ ಮಂಗಿಸ್ಕೊಂಡ ಲಾಲಿ ಲಾಲಿ ಸುಕುಮಾರಿ ಲಾಲು ಮುದ್ದು ಬಂಗಾರಿ ಲಾಲಿ ಲಾಲಿ ಸುಕುಮಾರಿ ಅಂತ ಹಾಡ್ತಾರಲ್ಲ, ಅದ ನೋಡ.
ಓ ಇದೇನಾ? ಅಯ್ಯ, ಇಂಥ ಎಷ್ಟು ಮಂದಿ ಲಾಲಿ ಹಡು ಮನಗಸಿಲ್ಲ ನಾನು.
ಹೌದನ?
ಹಾ, ನೀ ಏನು ಹೊಸಾದನು? ಬಾಬಾ, ನಿನಗೂ ಅಂಕ ಮಾಡ್ಲೇನು? ಅವ್ವ ಬಾಲಿ ಬೊಂಗಲ್ ಗುಂಡಿ, ಅಪ್ಪಶಿ ಗುಂಡಿ
ಮತ್ತೆ ತಡ ಮಾಡ್ತೀವಿ, ಹೊಳೆ ಗಿಚ್ಚ ಗಿಲ್ಗಿಲೆ.
ಬಾಲೆ.